ಒಂದ್ ಕಡೆ ನಮ್ಮ ದೇಹದ ಆರೋಗ್ಯ ಎಷ್ಟು ಹದಗೆಡ್ತಾ ಇದೆ ಅಂತ ಹೇಳಿದ್ರೆ, ದಿನದಿಂದ ದಿನಕ್ಕೆ ನಾವು ತಿನ್ನುವಂತಹ ಆಹಾರದಲ್ಲಿ ಏರುಪೇರಾಗ್ತಾ ಇದೆ, ಪೌಷ್ಟಿಕ ಆಹಾರ ಸಿಗ್ತಿಲ್ಲ. ಹಾಗೆ ನಾವು ಒಳ್ಳೆಯ ಉತ್ತಮವಾದ ಆಹಾರ ತಿನ್ಬೇಕು, ತರಕಾರಿ ತಿನ್ಬೇಕು ಅಂತ ಹೇಳಿ ವೈದ್ಯರು ಸಲಹೆ ಕೊಡ್ತಾನೆ ಇರ್ತಾರೆ. ಆದ್ರೆ ನಾವಿವತ್ತು A P M C ಮಾರ್ಕೆಟ್ನಲ್ಲಿ ಸಿಗುವಂತಹ ತರಕಾರಿಗಳ ಸ್ಥಿತಿ ನೋಡ್ತಾ ಇದ್ರೆ ನಿಜಕ್ಕೂ ಇಂತಹ ಆಹಾರವನ್ನ ನಾವು ತಗೋತಾ ಇದೀವ ಅಂದ್ರೆ ಇಂತಹ ಕೊಳ್ತಿರುವಂತಹ ತರಕಾರಿಗಳನ್ನ ನಮ್ಮ ದೇಹಕ್ಕೆ ಸೇರಿಸ್ತಾ ಇದೀವ ಅಂತ ಸ್ವಲ್ಪನೂ ನೀಟ್ನೆಸ್ ಇಲ್ಲ. ನೀವಿಲ್ಲಿ ನೋಡ್ಬೋದು ದೃಶ್ಯಗಳಲ್ಲಿ, ಅಲ್ಲೇ ನಾಯಿ ಮಲ್ಕೊಂಡಿದೆ. ಹಾಗೆ ಒಂದಷ್ಟು ಕೆಟ್ಟಿರುವಂತಹ ತರಕಾರಿಗಳನ್ನ ಕೂಡ ಅಲ್ಲೇ ಡಂಪ್ ಮಾಡಿದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಸ್ವಚ್ಛತೆ ಇಲ್ಲ ಅಂತ ಹೇಳ್ಬೋದು A P M C ಮಾರ್ಕೆಟ್ನಲ್ಲಿ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಕಂಪ್ಲೀಟ್ ಆಗಿ ನೊಣಗಳು ಮುತ್ಕೊಂಡಿದೆ. ಇಂತಹ ಸ್ಥಿತಿ ಇವತ್ತು ನಮ್ಮ ಮಾರ್ಕೆಟ್ನಲ್ಲಿದೆ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಕೊಳ್ತೋಗಿರುವಂತಹ ಎಲ್ಲಾ ತರಕಾರಿಗಳನ್ನ ಕೂಡ ಮಾರ್ಕೆಟ್ ಬಗ್ಲಲ್ಲೇ ಹಾಕೊಂಡಿರ್ತಾರೆ, ಅಂದ್ರೆ ಪಕ್ಕದಲ್ಲೇ ಹಾಕಿರ್ತಾರೆ. ಇದರಿಂದ ನೊಣಗಳು ಉತ್ಪತ್ತಿ ಆಗ್ತಾ ಇದೆ. ಹಾಗೆ ಪಕ್ಕದಲ್ಲಿರುವಂತಹ ಸ್ವ ಕ್ಲೀನ್ ಆಗಿರುವಂತಹ ಒಳ್ಳೆಯ ರೀತಿಯಾದಂತಹ ತರಕಾರಿಗಳ ಮೇಲೆ ಹೋಗಿ ಆ ನೊಣಗಳು ಕೂತ್ಕೊಳ್ತಾ ಇದ್ದಾವೆ. ಇದನ್ನೇ ನಮ್ಮ ಜನ ಮಾರ್ಕೆಟ್ನಲ್ಲಿ ತಂದಿದ್ದು ಫ್ರೆಶ್ ತರಕಾರಿ ಅಂತ ಹೇಳಿ ಮೋಸ ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪನೂ ನೀಟ್ನೆಸ್ ಅನ್ನೋದೇ ಇಲ್ಲ. ಎಷ್ಟು ಮಟ್ಟದ ನೊಣಗಳು ಇಲ್ಲಿ ಕಾಣಿಸ್ತಾ ಇದೆ ಅನ್ನೋದು ನೀವು ದೃಶ್ಯಗಳಲ್ಲಿ ಈಗಾಗ್ಲೇ ಗಮನಿಸ್ತಾ ಇರ್ತೀರಾ. ಪಕ್ಕದಲ್ಲಿ ಇರುವಂತಹ ಸ್ವಚ್ಛ ಸ್ವಚ್ಛವಾಗಿರುವಂತಹ ಫ್ರೆಶ್ ತರಕಾರಿಗಳ ಮೇಲೂ ಕೂಡ ಅದೇ ನೊಣಗಳು ಕೂತ್ಕೊಳ್ತವೆ. ಅದೇ ನೊಣಗಳನ್ನ ನಮ್ಮ ಜನರು ಮನೆಗೆ ಫ್ರೆಶ್ ತರಕಾರಿ ಅಂತ ಹೇಳಿ ಕವರ್ಗೆ ಹಾಕಿಸ್ಕೊಂಡು ಕೆಜಿ ಕೆಜಿ ಗಟ್ಲೆ ತಗೊಂಡೋಗಿ ಮನೇಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ತಿಂತಾರೆ. ಇನ್ನು ಕೆಲವರು ತೊಳಿದೆ ಈ ಹೋಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ತೊಳಿದೆ ಹಾಗೆ ಕೂಡ ಅಡುಗೆ ಮಾಡಿರುವಂತಹ ಸ್ಥಿತಿಗಳನ್ನು ಕೂಡ ನಾವೀಗಾಗಲೇ ಒಂದಷ್ಟು ಪ್ರಕರಣಗಳಲ್ಲಿ ನೋಡಿದೀವಿ. ಬರೀ ಇದು ಒಂದೇ ಮಳಿಗೆ ಅಂತ ನಾನು ತೋರಿಸ್ತಿಲ್ಲ. ಇಲ್ಲಿ ಇನ್ನು ನನ್ನ ಏನು ರೈಟ್ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದಷ್ಟು ತರಕಾರಿಗಳ ಸ್ಥಿತಿ ಹಾಗೆ ಇದೆ. ಇಲ್ಲಿ ಶುಂಠಿ ಮೇಲಾಗಿರ್ಬೋದು, ಬೆಳ್ಳುಳ್ಳಿ ಮೇಲಾಗಿರ್ಬೋದು, ಟೊಮ್ಯಾಟೊ ಮೇಲಾಗಿರ್ಬೋದು, ಈರುಳ್ಳಿ ಮೇಲಾಗಿರ್ಬೋದು, ಮೂಲಂಗಿ ಮೇಲಾಗಿರ್ಬೋದು, ಎಲ್ಲ ರೀತಿಯಾದಂತಹ ತರಕಾರಿಗಳ ಮೇಲೂ ಕೂಡ ನೊಣಗಳು ಕೂತ್ಕೊಂಡು ರಾಜ್ಯಭಾರ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಹದಗೆಟ್ಟಿರುವಂತಹ ಸ್ಥಿತಿ ಇವತ್ತು ನಮ್ಮ A P M C ಮಾರ್ಕೆಟ್ಗಳಲ್ಲಿ ನಿರ್ಮಾಣ ಆಗಿದೆ. ಅಂದ್ರೆ ಇಷ್ಟು ಮಟ್ಟ ಗುಣ ಮಟ್ ಗುಣನೇ ಇಲ್ಲದೆ ಇರುವಂತಹ, ಅಂದ್ರೆ ಕಂಪ್ಲೀಟ್ ಆಗಿ ನೊಣಗಳೇ ತುಂಬಿರುವಂತಹ ಈ ಮಾರ್ಕೆಟ್ನಲ್ಲಿ ನಮ್ಮ ಜನ ಬಂದು ತರಕಾರಿನ ತಗೊಂಡು ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಕ್ಕೆ ಯಾರೂ ಇಲ್ವಾ? ಅಥವಾ ಮಳಿಗೆಗಳ ಓನರ್ಗಳಿಗೆ ಅನ್ಸಿಲ್ವಾ ಇದನ್ನ ನಾವು ಕ್ಲೀನಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು, ಜನರ ಆರೋಗ್ಯ ಮುಖ್ಯ ಆಗತ್ತೆ, ಅವ್ರು ತಿನ್ನುವಂತಹ ತರಕಾರಿಗಳು ಮುಖ್ಯ ಆಗತ್ತೆ. ಪ್ರತಿ ಸಲ ಈಗ ಡೆಂಗ್ಯೂ ಹರಡ್ತಾ ಇರುವಂತಹ ಸಮಯ, ಅಂದ್ರೆ ಈಗ ಏನು ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಇದ್ರ ನಡುವೆ ಈ ರೀತಿಯಾದಂತಹ ನೊಣಗಳು ಕೂತಿರುವಂತಹ ತರಕಾರಿಗಳನ್ನ ಜನರು ಸೇವನೆ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಆರೋಗ್ಯಕರವಾದಂತಹ ವಿಷಯ?
ಬೆಂಗಳೂರಿನ ಜನರೇ ನೀವು ಯೋಚನೆ ಮಾಡಬೇಕು. ಪ್ರತಿ ಬಾರಿ ಕೂಡ ನೀವು A P M C ಮಾರ್ಕೆಟ್ಗಳಲ್ಲಿ ಅಥವಾ ಬೇರೆ ಕಡೆ ನೀವು ತರಕಾರಿಗಳನ್ನ ಕೊಳ್ತಾ ಇದ್ದೀರಾ, ತಗೊಳ್ತಾ ಇದ್ದೀರಾ ಅಂತ ಹೇಳಿದಾಗ ಅಲ್ಲಿನ ಸ್ವಚ್ಛತೆ ಬಗ್ಗೆ ನೀವು ಕೂಡ ಗಮನ ಹರಿಸ್ಬೇಕಾಗತ್ತೆ. ಅಲ್ಲಿನ ಅಧಿಕಾರಿಗಳಿಗೆ ಅಥವಾ ಅಲ್ಲಿನ ಮಳಿಗೆಯವರಿಗೆ ನೀವು ತಿಳಿಸ್ಬೇಕಾಗತ್ತೆ ಎಷ್ಟು ನೀಟಾಗಿ ನೀವು ಈ ತರಕಾರಿ ಅಂಗಡಿನ ಇಟ್ಕೊಂಡಿದ್ದೀರಾ ಅಂತ ಹೇಳಿ. ನೋಡ್ರಿ, ಅಲ್ಲಿರುವಂತಹ ನೊಣಗಳೆಲ್ಲನೂ ರಾಜ್ಯಭಾರ ಮಾಡ್ತಾ ಇದ್ದಾವೆ ತರಕಾರಿ ಮೇಲೆ. ಇಷ್ಟು ಅದ್ಭುತವಾದಂತಹ ವ್ಯವಸ್ಥೆನ A P M C ಮಾರ್ಕೆಟ್ನಲ್ಲಿ ನೋಡ್ತಾ ಇದೀವಿ ಅಂದ್ರೆ ನಿಜಕ್ಕೂ ಒಂಥರ ಬೇಜಾರಾಗುವಂತಹ ಸಂಗತಿನೇ ಇದು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾರೆ ಜನಗಳು, ಅದನ್ನೇ ಅದೇ ತರಕಾರಿನ ತಗೊಂಡು ಹೋಗ್ತಾರೆ. ಎಷ್ಟು ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ. ಇಂಥ ಇಂತಹ ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಈ A P M C ಮಾರ್ಕೆಟ್ನಲ್ಲಿ, ಇದನ್ನ ಕೇಳಕ್ಕೆ ಒಂದು ಅಧಿಕಾರಿ ಕೂಡ ಇಲ್ವಾ ಅನ್ನೋದು. ಇಲ್ಲಿ ಬೇಡ ಅಂತ ಎಸ್ದಿರುವಂತಹ ತರಕಾರಿನ ಅಲ್ಲೇ ಡಂಪ್ ಮಾಡ್ತಾರೆ. ಇದನ್ನ ತಗೊಂಡೋಗೋದಕ್ಕೆ ಬಿ ಬಿ ಎಂ ಪಿ ಅವ್ರು ಬರೋದೇ ಇಲ್ವಾ, ಅಥವಾ ಇವರೇ ಅದನ್ನ ಬೇರೆ ಕಡೆ ಹಾಕದೇ ಇಲ್ವಾ? ಅಲ್ಲೇ ಎಸಿ ಅಲ್ಲೇ ತರಕಾರಿನ ಮಾರು. ಇಂತಹ ಸ್ಥಿತಿ ಇವತ್ತು ನಮ್ಮ ಬೆಂಗಳೂರಿನ yeshwanthpur A P M C ಮಾರ್ಕೆಟ್ನಲ್ಲಿದೆ ಅಂತ ಹೇಳ್ಬೋದು. ಇಷ್ಟು ಸ್ವಚ್ಛವಾಗಿರುವಂತಹ ತರಕಾರಿಗಳನ್ನ ನಾವೇನಾದ್ರೂ ತಿಂದ್ರೆ ಖಂಡಿತವಾಗಲೂ ಡೆಂಗ್ಯೂ, ಮಲೇರಿಯಾ ಎಲ್ಲ ಬರುತ್ತೆ, ಅದ್ರಲ್ಲಂತೂ ಡೌಟೇ ಇಲ್ಲ ಅಂತ ಹೇಳ್ಬೋದು. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.